ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ ನ್ಯೂಸ್. ಇಂದಿನ ಮುಖ್ಯಾಂಶಗಳಿಗೆ ಸ್ವಾಗತ. ನಾನು ಸೋತಿಲ್ಲ, ಮುಂದೆ ಸೋಲುವುದೂ ಇಲ್ಲ, ಮೋದಿಜಿಯವರ ಹೇಳಿಕೆ. ಚಂದ್ರಬಾಬು ನಾಯ್ಡು ಅವರ ವಿಕಸಿತ ಭಾರತ 2047ಕ್ಕೆ. ರಾಜ್ಯದಲ್ಲಿ 6 ದಿನಗಳ ಕಾಲ ಭಾರೀ ಮಳೆ, 12 ಜಿಲ್ಲೆಗಳಲ್ಲಿ ಅಲರ್ಟ್. ಬಿಜೆಪಿಯೊಂದಿಗೆ ಅಧಿಕಾರಕ್ಕೇರಿದರೂ ಮುಸ್ಲಿಂ ವಿರೋಧಿ ಗೆಲುವಿಗೆ ಬೆಂಬಲವಿಲ್ಲ ಎಂದ ಜೆಡಿಎಸ್ ನಾಯಕ. ಲೋಕಸಭಾ ವಿಪಕ್ಷ ನಾಯಕನ ಸ್ಥಾನಕ್ಕೆ ರಾಹುಲ್ ಗಾಂಧಿ ಅವರ ಹೆಸರು ಅನುಮೋದನೆ. ರಾಜ್ಯ ಸರ್ಕಾರದ ಡಜನ್ ಸಚಿವರ ತಲೆದಂಡ ಖಚಿತ. ಪೆಗಾಸಸ್ ಹಗರಣದ ತನಿಖೆಗೆ ಒತ್ತಾಯಿಸಿದ ಚಂದ್ರಬಾಬು ನಾಯ್ಡು ಅವರ ಪುತ್ರ. ಕುಮಾರಸ್ವಾಮಿರವರು ಮತ್ತು ಚಂದ್ರಬಾಬು ನಾಯ್ಡು ಅವರಿಂದ ಇಂಗ್ಲಿಷ್ ಭಾಷಣ. ಅಮಿತ್ ಶಾ ಮನೆಯಿಂದ ನಡ್ಡಾ ಮನೆಗೆ ಶಿಫ್ಟ್ ಆದ ಸಭೆಗಳು. 5 ದಿನದಲ್ಲಿ ಭರ್ಜರಿ ಏರಿಕೆ ಕಂಡ ಚಂದ್ರಬಾಬು ನಾಯ್ಡು ಅವರ ಕುಟುಂಬದ ಆಸ್ತಿ. ಬಿಜೆಪಿ ಬಿಎಲ್ ಸಂತೋಷ್ ಜಾಗಕ್ಕೆ ಸಂಜಯ್ ಜೋಶಿಯವರು. ರಾಜಸ್ಥಾನಕ್ಕೆ ವಿಶೇಷ ಸ್ಥಾನಮಾನ ನೀಡುವಂತೆ ಅಶೋಕ್ ಗೆಹ್ಲೋಟ್ ಆಗ್ರಹ. ತಮಿಳುನಾಡು ಬಿಜೆಪಿ ಮುಖ್ಯಸ್ಥರಾದ ಅಣ್ಣಾಮಲೈ ಅವರು ಮೋದಿ ಟೀಮ್ ಸೇರುವ ಸಾಧ್ಯತೆ. ಸಾಮಾಜಿಕ ಜಾಲತಾಣದಲ್ಲಿ ತೇಜೋವಧೆಗೆ ಮಾಡಿದ್ರವ ವಿರುದ್ಧ ಶಾಸಕರಾದ ಕಾದಲೂರು ಉದಯ್ ಕಿಡಿ. ಚಾಲಕರಿಗೆ ಶಿಸ್ತು ಕಲಿಸುತ್ತಿರುವ ಕ್ಯಾಮೆರಾಗಳು. ಡಾಕ್ಟರ್ ಬೇಸಗರಹಳ್ಳಿ ರಾಮಣ್ಣನವರಿಗೆ ಆಳವಾದ ರಾಜಕೀಯ ಪ್ರಜ್ಞೆ ಇತ್ತು, ಪ್ರೊಫೆಸರ್ ಕಾಳೇಗೌಡ ನಾಗವಾರ ಅವರ ಹೇಳಿಕೆ. ಮಳವಳ್ಳಿ ಕರವೇ ನಾರಾಯಣಗೌಡ ಅವರ ಹುಟ್ಟುಹಬ್ಬವನ್ನು ಹಣ್ಣು ಹಂಪಲು ವಿತರಣೆ ಮಾಡುವ ಮೂಲಕ ಸರಳವಾಗಿ ಆಚರಿಸಲಾಯಿತು. ಗ್ಯಾರಂಟಿಗಳ ವಿರುದ್ಧ ಮಾತನಾಡುವವರಿಗೆ ಕಡಿವಾಣ ಹಾಕಿ, ದಿನೇಶ್ ಗೂಳಿಗೌಡರವರ ಆಗ್ರಹ. ಮೂರನೇ ಬಾರಿಗೆ ಮೋದಿಜಿಯವರ ಪ್ರಮಾಣ ವಚನ. ರಾಜ್ಯದಿಂದ ಎಚ್ಡಿಕೆ ಸೇರಿ ಐವರಿಗೆ ಮಂತ್ರಿಗಿರಿ.
ಯಡಿಯೂರಪ್ಪರವರು ಬಿಜೆಪಿಯಲ್ಲಿ ನಂಬರ್ 1. ಜಮ್ಮು ಕಾಶ್ಮೀರ ಭಯೋತ್ಪಾದಕರ ಗುಂಡಿನ ದಾಳಿಗೆ ಬಸ್ ಕಮರಿಗೆ ಬಿದ್ದು 9 ಯಾತ್ರಾರ್ಥಿಗಳು ಸಾವು. ನೀಟ್ ಯುಜಿ 2024ರಲ್ಲಿ ಫಲಿತಾಂಶಗಳಲ್ಲಿ ಅಕ್ರಮ, ದೆಹಲಿಯಲ್ಲಿ ಎನ್ಎಸ್ಯುಐ ಪ್ರತಿಭಟನೆ. ನಾನು ಸಂಸತ್ತಿನಲ್ಲಿ ನಿಮ್ಮ ಧ್ವನಿ ಆಗುತ್ತೇನೆ, ರಾಹುಲ್ ಗಾಂಧಿ ಅವರ ಹೇಳಿಕೆ. ಮಂಡ್ಯದಲ್ಲಿ ಇನ್ನು ಮುಂದೆ ಬಿಜೆಪಿ ನಗಣ್ಯ. ಒಂದೇ ಕುಟುಂಬದ ನಾಲ್ವರು ವಿಷ ಸೇವನೆ, ಓರ್ವ ಸಾವು, ನಾಲ್ಕು ಜನರು ಆಸ್ಪತ್ರೆಗೆ ದಾಖಲು. ಮಾದೇಶ್ವರ ಬೆಟ್ಟದ ತಾಳು ಬೆಟ್ಟದಲ್ಲಿ ದುರ್ಘಟನೆ. ಜೀಪು ಡಿಕ್ಕಿಯಿಂದ ಕಡವೆ ಸಾವು. ಪೊಲೀಸರ ನಿರ್ಲಕ್ಷ್ಯದಿಂದ ಸಾಮೂಹಿಕ ಆತ್ಮಹತ್ಯೆಗೆ ಯತ್ನಿಸಿ ಯಜಮಾನ ಮೃತಪಟ್ಟು ಮೂವರು ಚಿಂತಾಜನಕ ಸ್ಥಿತಿಯಲ್ಲಿ ಆಸ್ಪತ್ರೆಗೆ ದಾಖಲು. ಅಪರಿಚಿತ ವಾಹನ ಡಿಕ್ಕಿ, ಜಿಂಕೆ ಮರಿ ಸಾವು. ವಿಕಲಚೇತನರಿಗೂ ಮರೀಚಿಕೆಯಾದ ಪಿಂಚಣಿ ಯೋಜನೆ.